ನಮಸ್ಕಾರ, ನೀವು ನೋಡ್ತಾ ಇದ್ರೆ V D three five news. ನಾನು ವಿಶ್ವನಾಥ್ ಗಾಯಕ್ವಾಡ್. ಬೀದರ್ ನಗರದ ಜನ್ವಾಡ ರಸ್ತೆಯಲ್ಲಿರುವ ಮಿನಿ ಬಸ್ ನಿಲ್ದಾಣದಿಂದ ಔರಾ, ಸಂತಪುರ್, ವಡಗಾಂವ್ ಹೋಗಿ ಬರುವ ಬಸ್ಸುಗಳು ರಸ್ತೆ ನಿಯಮಗಳು ಉಲ್ಲಂಘನೆ ಮಾಡುತ್ತಿವೆ ಎನ್ನುವುದು ಈ ವಿಡಿಯೋದಲ್ಲಿ ತಾವುಗಳು ನೋಡುತ್ತಿರಬಹುದು. ಏಕೆಂದರೆ ಔರಾದಿಂದ ಅಥವಾ ಆ ಕಡೆಯಿಂದ ಬರುವ ಕರ್ನಾಟಕ ರಾಜ್ಯ ಸಾರಿಗೆ ಸಂಸ್ಥೆ ಬಸ್ಸುಗಳು ಯಾವಾಗಲೂ ವಿರುದ್ಧ ದಿಕ್ಕಿನಿಂದ ಏಕೆ ಬರುತ್ತಿವೆ ಎಂಬುದು ಇಲ್ಲಿವರೆಗೂ ಯಾರಿಗೂ ಸಹ ತಿಳಿದು ಬಂದಿಲ್ಲ. ಆ ಕಡೆಯಿಂದ ಬರುವ ಬಸ್ಸುಗಳಿಂದ ಯಾವುದಾದರೂ ಯಾರಿಗಾದರೂ ನಷ್ಟ ಅಥವಾ ಜೀವ ಹೋದ ಮೇಲೇನೆ ಅವರುಗಳು ತಮ್ಮ ನಿಯಮಗಳನ್ನು ಪಾಲಿಸ್ತಾರೆಯೇ ಎಂಬುದು ಇಲ್ಲಿವರೆಗೆ ಕಾಣುತ್ತಿಲ್ಲ. ಅಲ್ಲಿ ಓಡಾಡುವ ಜನರಿಗೆ, ಸಾರ್ವಜನಿಕರಿಗೆ ಎಷ್ಟು ತೊಂದರೆಯಾಗುತ್ತಿದೆ ಎಂದು ಏಕೆ ತಿಳಿಯುತ್ತಿಲ್ಲ? ಇದಕ್ಕೆ ಸಂಬಂಧಿಸಿದ K S R K S R T C ಜಿಲ್ಲಾಧಿಕಾರಿ ಜಿಲ್ಲಾಧಿಕಾರಿಯವರಿಗೆ ಗಮನಕ್ಕೆ ಬರುತ್ತಿಲ್ಲ ಏಕೆ? ಕೂಡಲೇ K S R T C bus ಚಾಲಕರು ತಮ್ಮ ಕರ್ತವ್ಯಗಳು ಹಾಗೂ ರಸ್ತೆ ನಿಯಮಗಳು ಪಾಲಿಸಬೇಕು ಎಂದು ಸಾರ್ವಜನಿಕರ ಒಂದು ಅನಿಸಿಕೆ. ತಾವು ಈ ವಿಡಿಯೋದಲ್ಲಿ ನೋಡಬಹುದು, K S R T C ಬಸ್ಸುಗಳು ಹೇಗೆ ವಿರುದ್ಧ ದಿಕ್ಕಿನಿಂದ ಬರ್ತಾ ಇವೆ.
ಎಲ್ಲರೇ ಬರ್ತಾವೆ, ಯಾಕೆ ಟೆನ್ಷನ್ ತೊಗೊತೀರಿ?
ಇದರಿಂದ ಮುಂದೆ ಅನಾಹುತಗಳು ಆಗುವ ಒಂದು ಸಾಧ್ಯತೆ ಜಾಸ್ತಿ ಕಂಡು ಬರ್ತಾ ಇದೆ. ಕೂಡಲೇ ಇದನ್ನು ಪರಿಗಣಿಸಬೇಕು ಎಂದು ಅಲ್ಲಿನ ಕೆಲವು ಹಿರಿಯರು ಸಹ ಹೇಳಿದ ಮೇರೆಗೆ ಈ ವಿಡಿಯೋವನ್ನು ಮಾಡಲಾಗಿದೆ.
ಅವನಿಗೆ ತೋಲ ಹೇಳಲ್ಲ ಅಂತ. ಅಣ್ಣ, ಬಸ್ ನಂಬರ್ ಬರ್ಕೊಳ್ಳೋದು ಜರದು.
ದಯವಿಟ್ಟು ಇಷ್ಟು ಜನರೊಂದ ಜವ ಜನರ ಒಂದು ಜೀವನದೊಂದಿಗೆ ಆಟವಾಡಬಾರದು ಅಂತಂದು ಸ್ವಲ್ಪ ಜನರ ಒಂದು ಕಳಕಳಿಯ ಮನವಿಯೂ ಸಹ ಇದೆ.
ಹಾಂ, ಬರ್ಕೊರ ಬರ್ಕೊರದು.
ನೋಡಿ, ಅದು ಬಸ್ಸು ಹೇಗೆ ಹಿಂದ್ಗಡೆ ಹೋಗ್ತಾ ಇದೆ. ಅಲ್ಲಿ ಹಿಂದೆ ಒಬ್ಬರು ಮಹಿಳೆಯರು ಸಹ ಹೋಗ್ತಾ ಇದ್ದಾರೆ. ಅಂತ ಸಮಯದಲ್ಲಿ ಏನಾದರೂ ಅನಾಹುತ ಆದರೆ ಅದು ಯಾರಿಗೆ ನಷ್ಟ ಎಂಬುದನ್ನು ಮಾನ್ಯ ಜಿಲ್ಲಾಧಿಕಾರಿಗಳು, K S R T C ಅವರು ಮನಸ್ಸಿಗೆ ಇದು ತಿಳ್ಕೊಳ್ಬೇಕು. ಕೂಡಲೇ K S R T C.